ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಬಂಧುಗಳೇ, ಇವತ್ತಿನ ದಿನ ವಿಷಯ ಏನಂದರೆ ತಮಗೆಲ್ಲ ಗೊತ್ತಿದೆ, ಇಡೀ ರಾಜ್ಯದ ಮಾಧ್ಯಮ ಪ್ರಕಟಣೆಯಲ್ಲೇ ಪ್ರಕಟವಾಗಿರುವ ವಿಷಯವನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಇಲ್ಲಿ ಇನ್ನೊಂದು ವಿಷಯವನ್ನು ಇದರಲ್ಲಿ ಮಾನ್ಯ ನಮ್ಮ ಏನು ಪ್ರಕಟಣೆ ನೀಡಿದಾರಲ್ಲ, ಆ ಒಂದು ಮಾನ್ಯರಿಗೆ ಒಂದು ಮನವಿ ಮಾಡಿಕೊಳ್ಳೋ ವಿಚಾರವಾಗಿ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಮಾನ್ಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವರು ಮತ್ತು ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಸಚಿವರಾದಂಥ ಮಾನ್ಯ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ನಿನ್ನೆ ದಿನ ಅಂದರೆ ದಿನಾಂಕ 6/4/2025ರಂದು ಪತ್ರಿಕಾ ಪ್ರಕಟಣೆ ಅಲ್ಲಿ ಕೊಟ್ಟಿರುವುದನ್ನು ತಾವೆಲ್ಲ ಓದಿದ್ದೀರಿ, ತಾವೆಲ್ಲ ಗಮನಿಸಿದಿರಿ. ಮಾನ್ಯ ಸಚಿವರು ಹೇಳಿದ ಹಾಗೆ ರಾಜ್ಯದಲ್ಲಿ ನೇಮಕಾತಿ ಪ್ರಕ್ರಿಯೆ ನಡೆದಿಲ್ಲ ಅನ್ನೋ ವಿಚಾರ ಅವರು ಹೇಳಿದ್ದಾರೆ. ಆ ನೇಮಕಾತಿ ಪ್ರಕ್ರಿಯೆ ನಡೆದಿಲ್ಲ ಅನ್ನೋ ವಿಚಾರ ಹೇಳಿ ಜೊತೆಗೆ ಇಲ್ಲಿ ಅನಾಮಧೇಯ ವ್ಯಕ್ತಿಗಳಿಂದ ಹಣ ವಸೂಲಿ ಆಗ್ತಾ ಇದೆ ಅನ್ನೋ ವಿಚಾರ ಸಹಿತ ಅವರು ಕೊಟ್ಟಿದ್ದಾರೆ. ಜೊತೆಗೆ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಸಾಕ್ಷ್ಯಾಧಾರಗಳು ಸಹಿತ ಲಭ್ಯವಾಗಿದ್ದು, ಈ ಒಂದು ವಿಷಯವಾಗಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ ಅಂತಕ್ಕಂಥ ವಿಚಾರವೂ ಸಹಿತ ಅವರು ಮಾನ್ಯ ಸಚಿವರು ಹೇಳಿದ್ದಾರೆ. ಈಗ ಈ ವಿಷಯವಾಗಿ ಹೇಳೋದಾದರೆ ಮಾನ್ಯ ಸಚಿವರಲ್ಲಿ ಮನವಿ ಮಾಡ್ಕೊಳ್ಳೋದಂದರೆ, ತಾವು ತಮ್ಮ ಗಮನಕ್ಕೆ ಪ್ರಕರಣಗಳು ಬರೋದೇ ಅಪರೂಪ. ಒಬ್ಬ ಸಚಿವರ ಹತ್ರ ಒಂದು ಪ್ರಕರಣ ಬರ್ತಾ ಇದೆ ಅಂದರೆ ಈಗಾಗಲೇ ಆ ಪ್ರಕರಣದ ವಿಷಯ ಒಂದು ಮಿತಿ ದಾಟಿ ಮುಂದೆ ಹೋಗಿದೆ ಅನ್ನೋಂಥ ವಿಚಾರ. ಯಾಕಂದರೆ ಈ ನೇಮಕಾತಿ ಆದೇಶದ ವಿಚಾರವಾಗಿ ನಾನು ಈಗಾಗಲೇ ಒಂದು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಒಂದು ವರದಿಯನ್ನು ಪ್ರಸಾರ ಮಾಡಿದ್ದೆ. ನೇಮಕಾತಿ ಆದೇಶದಲ್ಲಿನ ತಾತ್ಕಾಲಿಕ ಅನ್ನೋ ಶಬ್ದದ ಒಳಮರ್ಮವೇನು ಅಂತಕ್ಕಂಥ ಒಂದು ವರದಿಯನ್ನು ಮಾಡಿದ್ದೆ. ಈ ವರದಿ ಆಧಾರದ ಮೇಲೆ ಮಾನ್ಯ ಸಚಿವರಿಗೂ ಸಹಿತ ಮನವಿ ಮಾಡಿಕೊಂಡಿದ್ದೆ ಮತ್ತು ಅವರಿಗೂ ಸಹಿತ ವಾಟ್ಸಪ್ಪಲ್ಲಿ ಕಳಿಸಿದ್ದೆ. ಆದರೆ ತಾತ್ಕಾಲಿಕ ಅನ್ನೋ ಶಬ್ದ ಬಳಸಿದ್ದನ್ನು ನಾವು ನಮ್ಮ ಗಮನಕ್ಕೆ, ಅಂದರೆ ಯೂಟ್ಯೂಬ್ ಚಾನಲ್ ಗಮನಕ್ಕೆ ತಂದಿರೋ ಅಭ್ಯರ್ಥಿಗಳು. ಮುಂದೆ ಆ ಒಂದು ತಾತ್ಕಾಲಿಕ ಅನ್ನೋ ವಿಷಯ ಮತ್ತೆ ಚರ್ಚೆಗೆ ಬಂದಾಗ, ಮತ್ತೆ ನನ್ನ ಜೊತೆಗೆ ಹಂಚಿಕೊಂಡಾಗ ಅದನ್ನು ವಾಪಸ್ ಪಡೆದಿದ್ದಾರೆ ಅನ್ನೋ ವಿಚಾರ ಸಹಿತ ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ. ಅಂದರೆ ಇಲ್ಲಿ ಅಧಿಕಾರಿಗಳು ಹೇಗಿದ್ದಾರೆ ಅಂದ್ರೆ ನಮ್ಮ ರಾಜ್ಯದಲ್ಲಿ ಅವ್ರ ಮನಸ್ಸೋ ಇಚ್ಛೆ ಅಧಿಕಾರವನ್ನು ಚಲಾಯಿಸ್ತಾ ಇದ್ದಾರೆ. ಅಂದರೆ ಅಧಿಕಾರಿಗೆ ಕೇಳೋ ಪ್ರಶ್ನೆ ಯಾರೂ ಮಾಡ್ತಾ ಇಲ್ಲ. ಮಾನ್ಯ ಸಚಿವರು ನಿಮ್ಮ ಇಲಾಖೆ ಅಂದರೆ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು ಮತ್ತು ನಮ್ಮ ವಿಕಲಚೇತನ ಮತ್ತು ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆ, ತಾವೇನು ಎರಡು ಇಲಾಖೆ ತಾವು ನಿಭಾಯಿಸ್ತಾ ಇದ್ದೀರಾ. ಇಲಾಖೆಯ ಅಡಿಯಲ್ಲಿ ಅಧಿಕಾರಿಗಳ ನಡೆ ಮತ್ತು ಅಧಿಕಾರಿಗಳು ಬಳಸ್ತಕ್ಕಂಥ ಅಧಿಕಾರ ತಾವೆಲ್ಲ ನೋಡಿದರೆ ನಮ್ಮ ಇಲಾಖೆಯಲ್ಲಿ ಬಹಳಷ್ಟು ಪ್ರಕರಣಗಳು ಬೆಳಕಿಗೆ ಬರ್ತಾವೆ. ಆ ಬಹಳಷ್ಟು ಪ್ರಕರಣಗಳಲ್ಲಿ ತಾವು ತಮಗೊಂದು ಪ್ರಕರಣ ಮಾತ್ರ ತಮ್ಮ ಗಮನಕ್ಕೆ ಬಂದಿದೆ. ಆದರೆ ತಾವೇನಾದರೂ ಮುಂದೊಂದು ಹೆಜ್ಜೆ ಮುಂದಿಟ್ಟು ರಾಜ್ಯದ ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳನ್ನು ತನಿಖೆಗೊಳಪಡಿಸಿದ್ರೆ ಈ ಒಂದು ಪ್ರಕರಣ ಅಂದರೆ ನೇಮಕಾತಿ ಪ್ರಕರಣದಲ್ಲಿ ಅನೇಕ ವಿಷಯಗಳು ಹೊರಬರ್ತವೆ. ಇಲ್ಲಿ ಮಧ್ಯವರ್ತಿಗಳು ಹಣ ವಸೂಲಿ ಮಾಡಿದ್ದಾರೋ ಮತ್ತು ಮಧ್ಯವರ್ತಿಗಳ ಜೊತೆಗೆ ಅಧಿಕಾರಿಗಳು ಸಹಿತ ಕೈ ಜೋಡಿಸಿದ್ದಾರೆ. ಯಾವಾಗಲೂ ಒಬ್ಬ ಮಧ್ಯವರ್ತಿ ಕೆಲಸ ಮಾಡ್ತಾನೆ ಅಂದರೆ ಅಲ್ಲಿ ಅಧಿಕಾರಿ ಅವರಿಗೆ ಅವಕಾಶ ಕೊಟ್ಟಾಗೆ ಮಧ್ಯವರ್ತಿ ಕೆಲಸ ಮಾಡ್ತಾನೆ. ಆ ಮಧ್ಯವರ್ತಿ ಕೆಲಸ ಮಾಡಬಾರ್ದು ಅಂತಂದರೆ ಅಧಿಕಾರಿ ಅಲ್ಲಿ ಸ್ಟ್ರಿಕ್ಟ್ ಆಗಿರಬೇಕು. ಯಾವ ಯಾವ ಅಧಿಕಾರಿ ಸ್ಟ್ರಿಕ್ಟ್ ಆಗಿರ್ತಾನೆ ಅಂದರೆ ಅವನು ಕರ್ತವ್ಯ ನಿಷ್ಠನಾಗಿರ್ತಾನೆ ಮತ್ತು ಯಾವುದೇ ಹಣಕಾಸಿನ ವ್ಯವಹಾರಕ್ಕೆ ಕೈ ಹಾಕದೇ ಇರತಕ್ಕಂಥ ಒಂದು ಪ್ರಾಮಾಣಿಕ ಅಧಿಕಾರಿಯಾಗಿರ್ತಲ್ಲ, ಅಂಥವನು ಈ ಮಧ್ಯವರ್ತಿಗಳಿಗೆ ಅವಕಾಶ ಮಾಡಿಕೊಡೋದಲ್ಲ. ಇಂಥ ವಿಷಯವಾಗಿ ನಾನು ಇವತ್ತು ತಮ್ಮ ಜೊತೆಗೆ ಹೇಳೋದೇನೆಂದರೆ, ನನ್ನ ಪರಿಸ್ಥಿತಿನೂ ಹಾಗೆ ಹಾಗೆ ಆಗಿದೆ. ಅಂದರೆ ನಾನು ನನ್ನ ಪರಿಸ್ಥಿತಿ ಅಂದರೆ ನಾನೊಬ್ಬ MRW ಕೆಲಸ ಮಾಡ್ತಾ ಇರೋ ಸಂದರ್ಭದಲ್ಲಿ ತಾಲೂಕಿನಲ್ಲಿ ಈ ಇಲಾಖೆ ಯೋಜನೆಗಳ ಬಗ್ಗೆ ಏನಾದರೂ ಯೋಜನೆಗಳು ಬಂದರೆ, ಅಂದರೆ ಒಂದು ಯಾವುದೋ ಒಂದು ಯೋಜನೆ ಮಾಡಬೇಕಾದ್ರೆ ಯೋಜನೆ ಫಲಾನುಭವಿಗಳ ಹತ್ರ ಏನಾದರೂ ಹಣಕಾಸು ವ್ಯವಹಾರ ಮಾಡಿ ಇಲಾಖೆ ಅಧಿಕಾರಿಗಳ ತಂದು ಮುಟ್ಟಿಸೋ ವಿಚಾರವಾಗಿ ನಮ್ಮನ್ನು ಒತ್ತಾಯಪಡಿಸಿದಾಗ ನಾವು ಅದಕ್ಕೆ ಅವಕಾಶ ಮಾಡೇ ಕೊಡದೇ ಇದ್ದಾಗ ನನ್ನ ಮೇಲೆ ಸುಳ್ಳು ಆರೋಪಗಳು ಮಾಡೋ ಮನಸ್ಸು ಮಾಡಿದ ಅಧಿಕಾರಿಗಳು. ಯಾಕಂದರೆ ನಾನು ಸುಮಾರು ವರ್ಷಗಳಿಂದ, ಈಗಂತಲ್ಲ, ಯಾವಾಗ 2007-8ರಿಂದ ನೇಮಕಾತಿ ಆದಾಗಿನಿಂದ ಕಾರ್ಯಕರ್ತರನ್ನು ಪ್ರಾಮಾಣಿಕವಾಗಿ ದುಡಿಸ್ಬೇಕು, ಅವ್ರಿಗೆ ಪ್ರಾಮಾಣಿಕವಾಗಿ ಗೌರವಧನ ಸಲ್ಲಿಸಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡು ದುಡಿಯದೇ ಇರತಕ್ಕಂಥ ಮತ್ತು ಮಾಹಿತಿ ಸಲ್ಲಿಸದೇ ಇರತಕ್ಕಂಥ ಕಾರ್ಯಕರ್ತರನ್ನು ನಾನು ಸ್ಟ್ರಿಕ್ಟಾಗಿ ಇಲಾಖೆ ಗಮನಕ್ಕೆ ತಂದಾಗ ಅವರು ಇಲಾಖೆಯವರು ಈಗಾಗಲೇ ಈ ವಿಷಯ ರಾಜ್ಯದಲ್ಲಿ ಚರ್ಚೆ ಇದೆ, ದುಡಿಯದೇ ಇರತಕ್ಕಂಥ ಕಾರ್ಯಕರ್ತರಿಗೆ ಸಹಿತ ಗೌರವಧನ ಸಂದಾಯ ಮಾಡುವುದನ್ನು ಮಾನ್ಯ ಸಚಿವರು ಗಮನಿಸಬೇಕು. ಅಂದರೆ ಇಲ್ಲಿನೂ ಸಹಿತ ಕೆಲವೊಂದು ವ್ಯವಹಾರಗಳು ನಡೆದು ಗೌರವಧನ ಸಂದಾಯ ಮಾಡುವಂಥ ವಿಚಾರವೂ ಸಹಿತ ಇಲ್ಲಿ ಇದೆ. ಅದನ್ನು ತಾವು ಗಮನಿಸ್ತಕ್ಕಂಥ ವಿಚಾರ ಏನು ತೀರ್ಮಾನ ತಗೊಂಡ್ರೆ ರಾಜ್ಯದ ಅನೇಕ ಕಾರ್ಯಕರ್ತರು ಮೈಗಾಳರಿದ್ದಾರೆ. ಅಂದರೆ ಬರೀ ಗೌರವಧನ ಅಷ್ಟೇ ಅವರು ಸೀಮಿತ ಇದ್ದು, ಇಲಾಖೆಯ ಅಧಿಕಾರಿ ಜೊತೆ ಮತ್ತು ಇಲಾಖೆಯ ಸಿಬ್ಬಂದಿ ಜೊತೆಗೆ ಸಂಪರ್ಕದಲ್ಲಿದ್ದು ಅವರ ಜೊತೆಗೆ ಏನು ಈ ನೀವು ಹೇಳ್ತಾ ಇದ್ರಲ್ಲ ಆ ಥರ ಸಂಬಂಧಗಳಿಟ್ಟುಕೊಂಡು ಹಣಕಾಸು ವ್ಯವಹಾರ ಆಗಲಿ ಅಥವಾ ಒಂದೇನೋ ದುಡಿದ ಪಗಾರ, ದುಡಿದ ಗೌರವಧನದಲ್ಲಿ ಎಷ್ಟೋ ಪ್ರಮಾಣ ಬಂದರೆ ಸಾಕು ಅಂತಕ್ಕಂಥ ಕಾರ್ಯಕರ್ತರು ಇರೋದನ್ನು ತಾವು ಮುಂದಿನ ದಿನ ತನಿಖೆ ಆದರೆ ತಾವು ಗಮನಿಸ್ಬೋದು. ಆ ವಿಚಾರವಾಗಿ ಮಾನ್ಯ ಸಚಿವರಲ್ಲಿ ಮನವಿ ಮಾಡ್ಕೋದ್ರಂದರೆ, ಈಗಾಗಲೇ ಅನೇಕ ಈ ಪೆಟ್ರೋಲ್ ಗಾಡಿಗಳು ಮತ್ತು ಅನೇಕ ಯೋಜನೆಗಳು ಹಣಕಾಸು ವ್ಯವಹಾರ ನಡೆದು ಅಂಗವಿಕಲರಿಗೆ ತೊಂದರೆ ಆಗ್ತಾ ಇದೆ ಅನ್ನೋ ಪ್ರಕರಣಗಳು ಸಹಿತ ರಾಜ್ಯದಲ್ಲಿ ಸುಮಾರು ನಡೀತಾ ಇವೆ, ಪತ್ರಿಕೆಯಲ್ಲಿ ಬರ್ತಾ ಇವೆ, ಮಾಧ್ಯಮಗಳು ಹಂಚ್ಕೋತಾ ಇದ್ದಾರೆ. ಆದರೆ ಇವೆಲ್ಲ ವಿಚಾರವಾಗಿ ಮಾನ್ಯ ಸಚಿವರು ಒಂದು ಬಾರಿ ತನಿಖೆಗೆ ಒಳಪಡಿಸಿದ್ರೆ, ತಾವೇನಾದರೂ ಮನಸ್ಸು ಮಾಡಿ ಇಲಾಖೆಯಲ್ಲಿ ಈ ನೇಮಕಾತಿ ಜೊತೆಗೆ ಇನ್ನೂ ಹಲವಾರು ವಿಷಯಗಳಲ್ಲಿ ಹಣಕಾಸು ವ್ಯವಹಾರ ನಡೆದಿದೆ ಅನ್ನೋ ವಿಚಾರ ಸಹಿತ ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇದೆ. ಆ ಹಲವಾರು ವಿಚಾರ ಯಾವ್ಯಾವು ಅನ್ನೋದನ್ನು ಮಾನ್ಯ ಸಚಿವರು ತಿಳಿದುಕೊಳ್ಳೋ ಪ್ರಯತ್ನ ಮಾಡಿದ್ರೆ ಈ ಒಂದು ವಿಷಯವಾಗಿ ರಾಜ್ಯದಲ್ಲಿ ನಮ್ಮ ಇಲಾಖೆ ಅಂದರೆ ವಿಕಲಚೇತನ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಲ್ಲಿ ಎಷ್ಟೊಂದು ಹಗರಣಗಳು ಇವೆ ಅನ್ನೋದನ್ನು ನೀವು ತನಿಖೆ ಕೈಗೊಂಡ್ರೆ ಮಾತ್ರ ಹೊರಬರಲು ಸಾಧ್ಯ. ಅದಕ್ಕಾಗಿ ಪ್ರಾಮಾಣಿಕವಾಗಿ ನಾವು ಪ್ರಶ್ನೆ ಮಾಡಿದ್ರೆ ಪ್ರಶ್ನೆ ಮಾಡಿದಂಥವರನ್ನು ಕೆಲಸದಿಂದ ತೆಗೆದಂಥ ಪ್ರಕರಣಗಳು ಸಹಿತ ತಮ್ಮ ಗಮನಕ್ಕೆ ಬರ್ತದೆ. ಮುಂದೊಂದು ದಿನ ನೀವು ಪ್ರಕರಣ ತನಿಖೆ ಒಳಪಡಿಸಿದ್ರೆ. ಅದಕ್ಕಾಗಿ ಮಾನ್ಯ ಸಚಿವರಲ್ಲಿ ಕೇಳ್ಕೋದೇನೆಂದರೆ, ಈ ವಿಷಯವಾಗಿ ನಾನೂ ಸಹಿತ ವಿರೋಧ ಮಾಡ್ತಕ್ಕಂಥ ಮನೋಭಾವ ಇದ್ದಂಥ ವ್ಯಕ್ತಿ. ಯಾಕಂದರೆ ಈ ಹಣಕಾಸು ವ್ಯವಹಾರ ಮಾಡಿ ಅದು ನಾನು ಬಹಿರಂಗವಾಗಿ ಹೇಳಬಾರ್ದು, ಆದರೂ ಹೇಳ್ತೀನಿ, ನಮ್ಮ ಇಲಾಖೆಯ ಕೆಲವೊಂದು ಯೋಜನೆಗಳು ಹಣಕಾಸು ವ್ಯವಹಾರ ಹ್ಯಾಂಗಂದರೆ, ದನದ ಸಂತೆ ಇರ್ತದೆ. ದನದ ಸಂತೆಯಲ್ಲಿ ದನಗಳಿಗೆ ಹೆಂಗೆ ವ್ಯಾಪಾರಕ್ಕೆ ಹಣ ಎಣಿಸ್ತಾರಲ್ಲ, ಆ ಥರ ಹಣ ಎಣಿಸಿದ್ದು ಘಟನೆಗಳು ಸಹಿತ ನಮ್ಮ ಸೇವೆ ಮಾಡ್ತಕ್ಕಂಥ MRW ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕಂಡಿರೋದನ್ನು ತಮ್ಮ ಜೊತೆಗೆ ಹೇಳ್ತಾ ಇದ್ದೀನಿ. ಈ ಥರ ಅಂಗವಿಕಲರಿಗೆ ತೊಂದರೆ ಆಗ್ತಾಯಿದೆ, ಫಲಾನುಭವಿಗಳಿಗೆ ಸರಿಯಾಗಿ ಮುಟ್ತಾ ಇಲ್ಲ. ಆಮೇಲೆ ಫಲಾನುಭವಿಗಳಿಗೆ ಹಣಕಾಸು ವ್ಯವಹಾರ ಮಾಡಿದವರಿಗಷ್ಟೇ ಇಲ್ಲಿ ಯೋಜನೆಗಳು ಮುಟ್ತಾ ಇವೆ ಅನ್ನೋದು ರಾಜ್ಯದ ಜನ ನೊಂದುಕೊಂಡು ಚರ್ಚೆ ಮಾಡ್ತಾ ಇದ್ದಾರೆ, ಜನ ನೊಂದುಕೊಂಡು ಹೇಳ್ತಾ ಇದ್ದಾರೆ. ಆದರೆ ಈ ಜನರ ಅಭಿಪ್ರಾಯದಲ್ಲಿ ಇಂಥ ವಿಚಾರಗಳು ಮೂಡಿವೆ ಅಂತಂದರೆ ರಾಜ್ಯದ ಎಲ್ಲ ಜಿಲ್ಲೆಯಲ್ಲಿ ಮತ್ತು ಆದರೆ ಕೆಲವೊಂದು ಪ್ರಾಮಾಣಿಕ ಅಧಿಕಾರಿಗಳಿದ್ದಾರೆ. ಪ್ರಾಮಾಣಿಕ ಅಧಿಕಾರಿಗಳಿದ್ದಾಗ ಆ ಪ್ರಾಮಾಣಿಕ ಅಧಿಕಾರಿಗಳು ಪ್ರಾಮಾಣಿಕ ಕೆಲಸ ಮಾಡೋಕ್ಕೆ ಅಲ್ಲಿ ಸ್ಥಳೀಯ ಕೆಲವೊಂದು ಸ್ವಹಿತಾಸಕ್ತಿಯವರು ಅವರನ್ನು ಹಿಡಿತದಲ್ಲಿ ಇಟ್ಕೋಬೇಕು ಅಂತಕ್ಕಂಥ ಪ್ರಯತ್ನ ಮಾಡ್ತಾರೆ. ಆ ಅಧಿಕಾರಿಗಳನ್ನು ಹಿಡಿತದಲ್ಲಿ ಇಟ್ಕೊಂಡು ಅವರು ಮನಸ್ಸೋ ಇಚ್ಛೆ ಅವರು ಸಹಿತ ಇಲ್ಲಿ ಹಸ್ತಕ್ಷೇಪ ಮಾಡ್ತಕ್ಕಂಥ ಘಟನೆಗಳು ಸಹಿತ ನಡೀತವೆ. ಅದಕ್ಕಾಗಿ ತಾವು ತನಿಖೆಗೊಳಪಡಿಸಿದ್ರೆ ದಯವಿಟ್ಟು ರಾಜ್ಯದ ವಿಶೇಷ ಚೇತನರಿಗೆ ಒಳ್ಳೆ ಒಂದು ಇಲಾಖೆ ಯೋಜನೆಗಳು ಮುಟ್ಟುವಂಥ ಕೆಲಸ ಆಗ್ತದೆ. ಅದಕ್ಕಾಗಿ ಮಾನ್ಯ ಸಚಿವರಲ್ಲಿ ಮನವಿ ಮಾಡ್ಕೋತಾ ಇದ್ದೀವಿ. ಈ ಅಂಗವಿಕಲರ ಅಂತರಾಳ ದಿವ್ಯಾಂಗಜನಿ ಯೂಟ್ಯೂಬ್ ಚಾನಲ್ ವತಿಯಿಂದ ಮಾನ್ಯ ಸಚಿವರಿಗೆ ಮನವಿ ಮಾಡ್ಕೋದ್ರಂದರೆ, ತಾವೇನು ಪ್ರಕರಣ ದಾಖಲು ಮಾಡಿದಿರಿ, ಈ ಪ್ರಕರಣ ದಾಖಲು ಮಾಡೋದ್ರ ಜೊತೆಗೆ ತಾವು ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಏನು ಹೇಳಿದ್ರಿ, ಅಂಥದ್ದೇನಾದರೂ ಕಂಡು ಬಂದರೆ ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿ ಅಂತಕ್ಕಂಥ ವಿಚಾರ ಸಹಿತ ಹೇಳಿದಿರಿ. ಆದರೆ ಮಾನ್ಯ ಸಚಿವರಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಲ್ಲಿ ಕೇಳ್ಕೊಳ್ಳೋದ್ರಂದರೆ, ನಮ್ಮ ವಿಶೇಷ ಚೇತನರಲ್ಲಿ ಆ ಥರ ಧೈರ್ಯ ಮಾಡ್ತಕ್ಕಂಥ ಜನ ಭಾಳ ಕಡಿಮೆ. ಯಾಕಂದ್ರೆ ಪೊಲೀಸ್ ಠಾಣಾ ಮೆಟ್ಟಲಿರೋರಿಗೂ ಧೈರ್ಯ ಮಾಡ್ತಕ್ಕಂಥ ಧೈರ್ಯ ನಮ್ಮ ವಿಶೇಷ ಚೇತನರಿಗೆ ಇರೋದಿಲ್ಲ. ಆದರೆ ವಿಶೇಷ ಚೇತನರ ಏನು ಹೆಸರು ಹೇಳ್ಕೊಂಡು ಯಾರೋ ಬೆಳೀತಿರ್ತಾರಲ್ಲ, ಅಂಥವರು ಮಾತ್ರ ಈ ಒಂದು ಹೆಜ್ಜೆ ಮುಂದಿಡ್ತಾರೆ. ಆದರೆ ಸಾಮಾನ್ಯ ವಿಶೇಷ ಚೇತನರು ಈ ಒಂದು ಪ್ರಕರಣಕ್ಕೆ ಒಳಗಾದಂಥ, ವಂಚನೆಗೆ ಒಳಗಾದಂಥ ವಿಶೇಷ ಚೇತನರು ಯಾರೂ ಮುಂದೆ ಬಂದು ದೂರನ್ನು ದಾಖಲು ಧೈರ್ಯ ಮಾಡಲ್ಲ. ಆ ಥರ ಇರೋದರಿಂದ ತಾವು ಸ್ವ ಇಚ್ಛೆಯಿಂದ ತನಿಖೆ ಮಾಡಿದ್ರೆ, ಸ್ವ ಇಚ್ಛೆಯಿಂದ ತನಿಖೆ ಒಳಪಡಿಸಿದ್ರೆ ಸುಮಾರು ವಿಚಾರಗಳು ಬಯಲಿಗೆ ಬರ್ತವೆ, ಸುಮಾರು ಪ್ರಕರಣಗಳು ಬಯಲಿಗೆ ಬರ್ತವಂತ ವಿಚಾರ ಹೇಳ್ತಾ ಹೇಳ್ತಾ ತಾವೇನು ಮಾಧ್ಯಮ ಪ್ರಕಟಣೆ ಹೊರಡಿಸಿದ್ರಿ, ಈ ಮಾಧ್ಯಮ ಪ್ರಕಟಣೆ ಆಧಾರದ ಮೇಲೆ ನಾನಿವತ್ತು ಈ ವಿಚಾರ ಹೇಳಬೇಕು ಅಂತ ಅನ್ನಿಸ್ತು. ಅದಕ್ಕೆ ವಿಶೇಷ ಚೇತನರಿಗೆ ಇಲಾಖೆ ಯೋಜನೆಗಳು ಮತ್ತು ಇಲಾಖೆಯಲ್ಲಿ ಯಾವುದೇ ವ್ಯವಹಾರ, ಹಣಕಾಸು ವ್ಯವಹಾರ ವಂಚನೆಗೆ ಒಳಗಾಗದೇ ಇರಲಿ ಜನ, ನಮ್ಮ ಅಂಗವಿಕಲ ಜನ ಅಂತಕ್ಕಂಥ ಏನಾದರೂ ತಾವು ಇಚ್ಛೆ ಇದ್ದರೆ ಅಥವಾ ತಾವೇನಾದರೂ ಅಂದ್ಕೊಂಡ್ರೆ ಮತ್ತು ಸೂಕ್ತ ನ್ಯಾಯ, ವಿಶೇಷ ಚೇತನರಿಗೆ ನ್ಯಾಯ ಕೊಡಬೇಕು ಅಂತಕ್ಕಂಥ ವಿಚಾರ ಏನಾದರೂ ತಾವು ಮನಸ್ಸು ಮಾಡಿದ್ರೆ ದಯವಿಟ್ಟು ತಾವು ತನಿಖೆಗೊಳಪಡಿಸಿ. ತನಿಖೆಗೊಳಪಡಿಸಿದ್ರೆ ಸತ್ಯ ಹೊರಗೆ ಬರ್ತದೆ. ಯಾರು ಪ್ರಾಮಾಣಿಕರು, ಯಾರು ಅಪ್ರಾಮಾಣಿಕರು, ಇಲ್ಲಿ ಎಷ್ಟೊಂದು ಹಣಕಾಸು ವ್ಯವಹಾರ ನಡೆದಿದೆ, ಯಾವುದ್ಯಾವುದಕ್ಕೆ ಹಣಕಾಸು ವ್ಯವಹಾರ ನಡೆದಿದೆ ಅಂತಕ್ಕಂಥ ವಿಚಾರ ಹೊರಗೆ ಬರ್ತದೆ. ದಯವಿಟ್ಟು ತಾವು ನಮ್ಮ ಮನವಿ ಏನಂದರೆ, ದಯವಿಟ್ಟು ಈ ಪ್ರಕರಣ, ಇಂಥ ಪ್ರಕರಣ ದಾಖಲಿಸೋದ್ರ ಜೊತೆಗೆ ಇಲಾಖೆಯ ಹಲವಾರು ವಿಚಾರಗಳಿಗೆ ತಾವು ತನಿಖೆ ಒಳಪಡಿಸ್ಬೇಕಂತ ಕೇಳಿಕೊಂಡು ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.